ಕಾರ್ತಿಕ ಮಾಸದಲ್ಲಿ ವಿಶೇಷ ಆಚರಣೆ ಪೂಜೆ ಅಂತ ಹೇಳಿದ್ರೆ ತುಳಸಿ ಪೂಜೆ. ಈ ವರ್ಷ ನಮಗೆ ಉತ್ಥಾನ ದ್ವಾದಶಿ ತುಳಸಿ ಪೂಜೆ ನವೆಂಬರ್ ಎರಡನೇ ತಾರೀಕು ಭಾನುವಾರ ಬರ್ತಾ ಇದೆ. ಭಾನುವಾರ ಬೆಳಗ್ಗೆ ಏಳು ಗಂಟೆಯಿಂದ ಸೋಮವಾರ ಬೆಳಗ್ಗೆ ಐದು ಗಂಟೆವರೆಗೆ ನಮಗೆ ಉತ್ಥಾನ ದ್ವಾದಶಿ ತಿಥಿ ಇರೋದ್ರಿಂದ ನಾವು ಭಾನುವಾರ ಸಂಜೆ ಈ ಒಂದು ತುಳಸಿ ವಿವಾಹ ಪೂಜೆಯನ್ನು ಸಲ್ಲಿಸಬೇಕು. ಈ ದಿನ ವೃಂದಾದೇವಿಗೂ ವಿಷ್ಣುವಿಗೂ ವಿವಾಹವಾದ ದಿನ. ಆದ್ದರಿಂದ ನಾವು ತುಳಸಿ ಪೂಜೆಯನ್ನು ಮಹಿಳೆಯರು, ಮುತ್ತೈದೆಯರು, ಕನ್ಯೆಯರು ತಪ್ಪದೆ ಪೂಜೆಯನ್ನು ಸಲ್ಲಿಸೋದ್ರಿಂದ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ನೆಗೆಟಿವಿಟೀಸ್ ಎಲ್ಲ ಹೊರಗಡೆ ಹೋಗಿ ಪಾಸಿಟಿವಿಟಿ ಅನ್ನೋದು ಮನೆಯಲ್ಲಿ ಜಾಸ್ತಿಯಾಗಿ ಅಭಿವೃದ್ಧಿಯೆಡೆಗೆ ಸಾಗ್ಬೋದು. ಜೊತೆಗೆ ಮನೆಯ ಯಜಮಾನರ ಆಯುರ್ ಆರೋಗ್ಯ ವೃದ್ಧಿಯಾಗುತ್ತೆ. ಏನಾದರೂ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದ್ದರೆ ಅದೆಲ್ಲವೂ ಸರಿ ಹೋಗುತ್ತೆ. ತುಳಸಿ ಮಾತೆ ಮನೆಯನ್ನು ರಕ್ಷಣೆ ಮಾಡ್ತಾಳೆ. ಈ ತುಳಸಿ ಪೂಜೆಯನ್ನು ಸರಳವಾಗಿ ಹೇಗೆ ಮಾಡೋದು ಅಂತ ನೋಡೋಣ. ತುಳಸಿ ಪೂಜೆ, ತುಳಸಿ ವಿವಾಹವನ್ನು ನಾವು ಸಂಜೆ ಮಾಡೋದು ಪ್ರತೀತಿ. ಮನೆಯಲ್ಲಿ ತುಳಸಿ ಗಿಡ ಇಲ್ಲ ಅಂತ ಹೇಳಿದ್ರೆ ಈ ದಿನ ಹೋಗಿ ತುಳಸಿ ಗಿಡವನ್ನು ತಂದು ಮನೆಯಲ್ಲಿ ನೆಟ್ಟು ಪೂಜೆ ಸಲ್ಲಿಸಿದ್ರೆ ತುಂಬಾ ಶ್ರೇಷ್ಠ ಮತ್ತು ಫಲಕಾರಿ ಅಂತ ಹೇಳ್ಬೋದು. ಇನ್ನು ಪೂಜೆಗೆ ಮೊದಲು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ಇನ್ನು ತುಳಸಿ ಕಟ್ಟೆಯನ್ನು ಶುದ್ಧಿಯನ್ನು ಮಾಡಿಕೊಂಡು ಅರಿಶಿನ ಕುಂಕುಮಗಳನ್ನು ಇಟ್ಟು ತುಳಸಿ ಕಟ್ಟೆ, ತುಳಸಿ ಗಿಡದ ಪಕ್ಕದಲ್ಲೇ ನೆಲ್ಲಿಕಾಯಿಯ ಕೊಂಬೆಯನ್ನು ತಂದು ನೆಡಬೇಕು. ಈ ದಿನ ಬೆಟ್ಟದ ನೆಲ್ಲಿಕಾಯಿಯ ಕೊಂಬೆಗಳನ್ನು ಎಲ್ಲೆಲ್ಲೂ ಮಾರ್ತಾ ಇರ್ತಾರೆ, ಅದನ್ನು ತೊಗೊಂಬಂದು ತುಳಸಿ ಗಿಡದ ಪಕ್ಕದಲ್ಲಿ ನೆಡಬೇಕು. ಇದು ವಿಷ್ಣುವಿನ ಸ್ವರೂಪ ಅಥವಾ ವಿಷ್ಣುವಿನ ವಿಗ್ರಹ ಅಥವಾ ಕೃಷ್ಣನ ವಿಗ್ರಹ ಇದ್ದರೆ ತುಳಸಿ ಗಿಡದ ಪಕ್ಕದಲ್ಲಿ ಇಟ್ಟು ಪೂಜೆಯನ್ನು ನೆರವೇರಿಸ್ಬೋದು. ತುಳಸಿ ಗಿಡಕ್ಕೆ, ತುಳಸಿ ಕಟ್ಟೆಗೆ ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರದಿಂದ, ಹೂಗಳಿಂದ ಅಲಂಕಾರ ಮಾಡಿ ತುಳಸಿ ಕಟ್ಟೆ ಮುಂದೆ ರಂಗೋಲಿಗಳನ್ನು ಇಟ್ಟು ಒಂದು ಪೀಠವನ್ನು ಇಟ್ಟು ಪೂಜೆಗೆ ರೆಡಿ ಮಾಡ್ಕೋಬೇಕು. ಇನ್ನು ನೈವೇದ್ಯಕ್ಕೆ ಕೋಸಂಬರಿ ಪಾನಕವನ್ನು ಮಾಡ್ಬೋದು, ಹಣ್ಣುಗಳನ್ನು ಇಡ್ಬೋದು, ಅಥವಾ ಯಾವುದಾದ್ರೂ ಸಿಹಿ ತಿಂಡಿ, ಅವಲಕ್ಕಿಯಿಂದ ಮಾಡಿದ ಒಂದು ಸಿಹಿ ತಿಂಡಿ ತುಂಬಾ ಶ್ರೇಷ್ಠ ಈ ದಿನ ಇಡುವಂಥದ್ದು. ಅವಲಕ್ಕಿ ಬೆಲ್ಲದಿಂದ ಮಾಡಿರುವಂಥ ಒಂದು ಪಂಚಕಜ್ಜಾಯ ಆಗ್ಬೋದು, ಸಿಹಿ ತಿಂಡಿ ಇಟ್ಟರೆ ತುಂಬಾ ಉತ್ತಮ ಅಂತ ಹೇಳ್ತಾರೆ. ಇನ್ನು ನೀವು ಸಾಧ್ಯವಾಗುವಂಥ ನೈವೇದ್ಯವನ್ನು ತುಳಸಿ ಕಟ್ಟೆ ಮುಂದೆ ಇಟ್ಟು ಎರಡೂ ದೀಪಗಳನ್ನು ಬೆಳಗಿಸ್ಕೊಂಡು ಸಂಜೆ ಆರೂವರೆ ನಂತರ ಪೂಜೆಯನ್ನು ಶುರು ಮಾಡಬೇಕು. ತುಳಸಿಯ ಅಷ್ಟೋತ್ತರ ಸ್ತೋತ್ರ ಮಂತ್ರಗಳನ್ನು ಪಠಿಸ್ಬೋದು. ಕೃಷ್ಣನ ಅಥವಾ ವಿಷ್ಣುವಿನ ಅಷ್ಟೋತ್ತರ ಸ್ತೋತ್ರ ಮಂತ್ರಗಳನ್ನು ಪಠಿಸಿ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ಈ ದಿನ ಬೆಟ್ಟದ ನೆಲ್ಲಿಕಾಯಿಯ ಆರತಿಯನ್ನು ತುಳಸಿ ಮಾತೆಗೆ ಮಾಡೋದು ತುಂಬಾ ಶ್ರೇಷ್ಠ. ಬೆಟ್ಟದ ನೆಲ್ಲಿಕಾಯಿಯ ಆರತಿ ವಿಷ್ಣುವಿಗೆ ತುಂಬಾ ಪ್ರಿಯ ಅಂತ ಹೇಳ್ಬೋದು. ಬೆಟ್ಟದ ನೆಲ್ಲಿಕಾಯಿ ಸಿಗುತ್ತೆ. ಎರಡು, ಐದು, ಏಳು, ಒಂಬತ್ತು ಬೆಟ್ಟದ ನೆಲ್ಲಿಕಾಯಿ ನಿಮಗೆ ಸಾಧ್ಯವಾದಷ್ಟು ತಂದು ಬೆಟ್ಟದ ನೆಲ್ಲಿಕಾಯಿ ಎಲ್ಲ ತೊಳೆದು ಸುತ್ತಲೂ ಅರಿಶಿನ ಕುಂಕುಮವನ್ನು ಇಟ್ಟು ಒಂದು ತಾಮ್ರ, ಹಿತ್ತಾಳೆ ಅಥವಾ ಕಂಚಿನ ತಟ್ಟೆ ಅಥವಾ ಒಂದು ಅಡಿಕೆ ತಟ್ಟೆಯಲ್ಲಿ ಅದನ್ನು ಇರಿಸ್ಕೊಂಡು ತಟ್ಟೆಯ ಮೇಲೆ ಯಾವುದೇ ರೀತಿಯಾದ ಅಕ್ಕಿಯನ್ನು ಹಾಕ್ಕೋಬೇಡಿ. ಬರೀ ತಟ್ಟೆಯಲ್ಲಿ ಬೆಟ್ಟದ ನೆಲ್ಲಿಕಾಯನ್ನು ಇರಿಸ್ಕೊಂಡು ಬೆಟ್ಟದ ನೆಲ್ಲಿಕಾಯಿ ಮೇಲೆ ಸ್ವಲ್ಪ ಜಾಗವನ್ನು ಮಾಡಿಕೊಂಡು ಗುಂಡು ಬತ್ತಿಯನ್ನು ತುಪ್ಪದಿಂದ ಅದ್ದಿ ಆ ಬೆಟ್ಟದ ನೆಲ್ಲಿಕಾಯಿ ಮೇಲೆ ಇಟ್ಟು ಅದನ್ನು ಹಚ್ಕೊಂಡು ಆ ಆರತಿಯನ್ನು ತುಳಸಿ ದೇವಿಗೆ ತಪ್ಪದೆ ಮಾಡಬೇಕು. ತುಂಬಾ ಶುಭಕರ. ತುಳಸಿ ಪೂಜೆ ಎಲ್ಲ ಆದಮೇಲೆ ನೈವೇದ್ಯವೆಲ್ಲ ಸಮರ್ಪಣೆ ಮಾಡಿ ಆದಮೇಲೆ ಸಾಧ್ಯವಾದಷ್ಟು ಮುತ್ತೈದೆಯರನ್ನು ಮನೆಗೆ ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಈ ರೀತಿ ಸರಳವಾಗಿ ತುಳಸಿ ಪೂಜೆಯನ್ನು ನವೆಂಬರ್ ಎರಡನೇ ತಾರೀಕು ಉತ್ಥಾನ ದ್ವಾದಶಿಯ ದಿನ ಮಾಡಿದ್ರೆ ತುಂಬಾ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಮುತ್ತೈದೆಯರು ಯಜಮಾನರ ಆಯುರು ಆರೋಗ್ಯ ವೃದ್ಧಿಗಾಗಿ ಈ ಪೂಜೆಯನ್ನು ತಪ್ಪದೆ ಮಾಡ್ತಾರೆ. ಇನ್ನು ಕನ್ಯೆಯರು ಉತ್ತಮ ವರನ ಅನ್ವೇಷಣೆಯಲ್ಲಿ ಇದ್ದರೆ ಈ ಪೂಜೆಯನ್ನು ಸಲ್ಲಿಸೋದ್ರಿಂದ ಉತ್ತಮ ವರನ ಪ್ರಾಪ್ತಿಯಾಗುತ್ತೆ ಅಂತಲೂ ಹೇಳ್ತಾರೆ. ಈ ಪೂಜೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಉಂಟಾಗುತ್ತೆ. Thank you for watching.